Hey guys, welcome back to new vlog. ಒಂದು 3-4 ದಿನ ಆದಮೇಲೆ ವ್ಲಾಗ್ ಶುರು ಮಾಡ್ತಿದ್ದೀನಿ. ಯಾಕಂದರೆ ನಮಗೆ ಇಂಟರ್ನಲ್ಸ್ ಬೇರೆ ನಡೀತಿತ್ತಲ್ಲ, ಸೊ ಅದಕ್ಕೆ ಅತ್ಲಾಗಿ ವ್ಲಾಗ್ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ. ಸೊ ಇವತ್ತು ಲಾಸ್ಟ್ ಡೇ, ಅಂದರೆ ಇವತ್ತು ಬರೀ ಒಂದು ಸಬ್ಜೆಕ್ಟ್ ಐತೆ ಇಂಟರ್ನಲ್ಸು. ಸೊ ಇವತ್ತು ಬರೋದ್ರೆ ಮುಗೀತು. ಅದಕ್ಕೆ ಅತ್ಲಾಗಿ ವ್ಲಾಗ್ ಇನ್ನೇನು ಅನ್ಕೊಂಡು ಶುರು ಮಾಡಿದೆ. ಇವತ್ತು ವೆದರು ಹೆಂಗೆ ಎಷ್ಟು ಸಖತ್ತಾಗೈತೆ, ಬಿಸಿಲು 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 ಬಿಸಿಲು. ಬನ್ನಿ ಇವಾಗ ಹೋಗಿ ಫಸ್ಟು ಸ್ನಾನಕ್ಕೆ ಹೋಗೋಣ. ಫಸ್ಟೇ ಟೈಮು 7:30 ಆಗೈತೆ, ಆಮೇಲೆ ಟೈಮ್ ಆಗುತ್ತೆ. ಆಮೇಲೆ ಏನಂತೀಯಮ್ಮ?
ಕರೆಕ್ಟ್.
ಕಾಲೇಜ್ಗೆ ರೆಡಿ ಎಲ್ಲ ಆಗಿದ್ದೀನಿ ಗುರು, ಟೈಮ್ ಆಗಿಬಿಟ್ಟೈತೆ. ಮತ್ತೆ ಬೆಳಗ್ಗೆ ನಾವು ಸ್ಪ್ಲೆಂಡರ್ ಸೀಟಲ್ಲಿ ಫುಲ್ಲು ನೀರು ನೀರು ಕೂತಿರುತ್ತೆ. ಗೈಸ್ ಗೈಸ್, ನಾನು ನಿಮಗೆ ಮತ್ತೆ ಡೈರೆಕ್ಟು ಬೆಳಗ್ಗೆಯಿಂದ ಒಂದು ಲೋಟ ನೀರು ಕುಡ್ದಿರ್ಲಿಲ್ಲ ಗುರು. ಟೈಮು 1 ಗಂಟೆ ಆಗೈತೆ. ಕಾಲೇಜೆಲ್ಲ ಮುಗೀತು, ಕಾಲೇಜೆಲ್ಲ ಮುಗಿಸ್ಕೊಂಡು ಬಂದೆ. ನಮ್ಮಮ್ಮ ಬೆಳಗ್ಗೆ ಪಲಾವ್ ತಿಂಡಿ ಮಾಡಿದ್ರು. ಇವಾಗ ಅದನ್ನೇ ಈಗ ಊಟ ಮಾಡ್ತಿರೋದು. ಚೂ ಬಿಡು ಚೂ ಬಿಡು ಚೂ ಬಿಡು ಚೂ ಬಿಡು. ಹೌದಾ ಅಮ್ಮ? ಈಗ ಪ್ರೆಸೆಂಟು ಎಷ್ಟು ನಿದ್ದೆ ಬರ್ತೈತೆ ಅಂದರೆ ಹೆವಿ ನಿದ್ದೆ ಬರ್ತೈತೆ. ಯಾಕೆಂದರೆ ಲಾಸ್ಟ್ ಒಂದು 3 ದಿನ ನಿನ್ನೆ ಮೊನ್ನೆ ಎಲ್ಲ ಮಧ್ಯಾಹ್ನ ಹಂಗೆ ಮಲಗಿದ್ದೆ. ಸೊ ಅದಕ್ಕೆ ನನಗೆ ಇವಾಗ ಇವಾಗ ಲೇಟ್ ಲೇಟಾಗಿ ನಿದ್ದೆ ಯಾಕೋ ಬರ್ತೈತೆ ಗೈಸ್. ಅತ್ಲಾಗಿ ನಿದ್ದೆ ಮಾಡಿಬಿಟ್ಟು ನಾನು ನಿಮಗೆ ಮತ್ತೆ ಸಂಜೆ ಹಂಗೆ ಸಿಗ್ತೀನಿ. ಅಮ್ಮ ಇಲ್ಲೇ ಆಚೆ ಹೋಗಿ ಬರ್ತೀನಿ, ಬಾಯ್. ಗೈಸ್, ಮನೆ ಹತ್ರ ಯಾವುದೊಂದು ಪ್ರಾಡಕ್ಟ್ ಬಂದೈತೆ, ನಮ್ಮ ಅಣ್ಣಲ್ಲಿ ಎತ್ತಾಕ ಬತ್ತವನೆ, ಫುಲ್ಲು ವೆಯ್ಟ್ ಐತೆ ಅಂತ ಅವರೇ ಹೇಳ್ತವ್ರೆ. ಅಮೆಝಾನಿಂದ ಅಣ್ಣ 2 ಪಾರ್ಸಲ್, ಅಣ್ಣ 2 ಪಾರ್ಸಲ್ ಅಂತೆ. ಹೌದಾ? ಒಂದೇ ಬಂದೈತೆ ಬಿಡಮ್ಮ.
ಒಂದ್ರೊಳಗೆ ಎರಡು ಇರ್ಬೋದು.
ಪೇ ಆಗೈತಾ?
ಏನಿದೆ ಸಖತ್ ಭಾರ ಇದೆ.
ಗೈಸ್, ನಮ್ಮಮ್ಮನೆ ಫಿಶ್ ಟ್ಯಾಂಕಿಗೆ ಮರಳು ಆರ್ಡ್ರ್ ಮಾಡಿದ್ರಂತೆ, ಇವಾಗ ಅದು ಬಂದೈತೆ. 4 ಜನ ಅದ್ರಲ್ಲಿ ಒಬ್ಬ ಲೋ ನನ್ನ ವಿಡಿಯೋದಲ್ಲಿ ತೋರ್ಸಕ್ಕೆ ಬರ್ಬೇಡ ಅಂತ ಹೇಳ್ತಿದ್ದ
ಅವನ ಹೆಸರು ಕಾಫಿ ನಾಡ್. ಇಷ್ಟಾಕು ಇಷ್ಟಾಕು ಇಷ್ಟಾಕು.
ಚಂದು. ಸೊ ಅದಕ್ಕೆ ಈಗ ನಾನು
ಇವನು ಹಾಸನ್ ನಾಡು.
ನೀನು ಗೈಸ್ ಈಗ ಹಂಗೆ ಫ್ರೆಂಡ್ಸ್ ಎಲ್ರು ಈಗ ಕೆರೆ ಕಡೆಗೆ ಈಗ ಹೋಗ್ತಾ ಇದೀವಿ, ಕೆರೆ ಕಡೆಗೆ. ರಾಘೋ ಕ್ಯಾಮ ಜೋಳ ಕೀಳ್ತಿದ್ಯಲ್ಲ,
ಹೊಡಿತಾರೆ ಇಲ್ಲಿ, ಹೊಡಿತಾರೆ ದೇವರನ್ನೇ. ಹೆಂಗ್ ಗೊತ್ತಾ? ರಾಘು, ಇದು ಸರಿ ಇಲ್ಲ, ದೇವರನ್ನೇ ಸುಳ್ಳು ಹೇಳ್ತಿಲ್ಲ. ಅವನಲ್ಲಿ ಅವನು ಓಡವನೇ. ಬಾ ಆಯ್ತು.
ಬಾ ಬಾ ತೋರ್ಸಲ್ ಬಾ.
ಗೈಸ್, ಈಗ ಆ್ಯಕ್ಚುಲಿ ಈಗ ಅದೇ ಒಂದು ಪ್ಲೇಸಿಗೆ, ಅದೇ ಕೆರೆ ಕಡೆಗೆ ಬಂದಿದ್ದೀವಿ. ತೋರ್ಸೋ ಕ್ಯಾಮ್ರಾಮನ್ ಕೆರೆನ.
ನಾವೊಂದು ವರ್ಷ ಕ್ಯಾಮ್ರಾಮ್ಯಾನ್ ಚಂದು ಜೊತೆಗೆ.
ಗೈಸ್, ಅದೇ ಈಗ ಕೆರೆ ಕಡೆ ಎಲ್ಲ ಬಂದಿದ್ವಿ. ನಾಲ್ಕು ಜನ ಬಂದಿದ್ವಿ. ಅದರಲ್ಲಿ ನಾವು ಈಗ ಪ್ರೆಸೆಂಟ್ ನಿಮಗೆ ಲೆಕ್ಕ ಇರೋದು ಒಂದು ಮೂರು ಜನ ಹಂಗೆ. ಒಬ್ಬ ಆಟೋಕ್ಕುಂಟು ಲೆಕ್ಕಕ್ಕಿಲ್ಲ. ಯಾಕೆ?
ತೋರ್ಸಿದೆ ಅವನು ಕ್ಯಾಮ್ರಾಮ್ಯಾನ್ ಚಂದು.
ಏ, ಕಟ್ ಮಾಡ್ತೀನಿ ಸುಮ್. ಗೈಸ್, ಮನೆಗೆ ಬಂದೆ. ಆಕ್ಚುಲಿ ಅವಾಗಲೇ ಬಂದಿದ್ದೆ, ಆದ್ರೆ ನಾನು ನಮ್ಮ ಅಮ್ಮನ ಜೊತೆ ಕುತ್ಕೊಂಡು ಟಿವಿ ನೋಡ್ತಿದ್ದೆ. ನೋಡಿ, ನಮ್ಮಮ್ಮ ಏನ್ ನೋಡ್ತವ್ರೆ ಅಂದ್ರೆ ಗ್ಲೋಬಲ್ ಕನ್ನಡಿಗ ಅವ್ರದ್ದು ವಿಡಿಯೋ ನೋಡ್ತವ್ರೆ. ಇದು ಬೆಂಗಳೂರ್ದು ಏರ್ಪೋರ್ಟ್ ಇಂದು ಫುಲ್ಲು ಎಲ್ಲ ತೋರ್ಸವ್ರೆ, ಹೆಂಗ್ ಹೆಂಗ್ ಮಾಡೋರೆ ಅಂತ. ಸಖತ್ತಾಗಿ ಮಾಡೋರು ಗುರು. ಆದ್ರೂ ಒಂದ್ಸಲ ಹೋಗ್ಬಿಟ್ಟು ಬರ್ಬೇಕು. ಇಂಥವ್ರದ್ದು ಹಿಂಗೆ ವಿಡಿಯೋ ಎಲ್ಲ ನೋಡ್ತಿರ್ತೀನಲ್ಲ, ಆಗ ನಂಗೂ ಅನ್ಸುತ್ತೆ ಗುರು, ನಾನು ಆ್ಯಕ್ಚುಲಿ ಮನೇಲಿ ಮಾಡೋದ್ಕಿಂತ ಈ ಥರ ಎಲ್ಲರೂ ಹೊರಗಡೆ ಹೋಗಿ ಈ ಥರ ಎಕ್ಸ್ಪ್ಲೋರ್ ಮಾಡಬೇಕು ಅಂತ ಸಖತ್ ಇಷ್ಟ. ಆದ್ರೆ ಏನು ಮಾಡೋದು, ಕಾಲೇಜೆಲ್ಲ ಐತಲ್ಲ, ಕಾಲೇಜೆಲ್ಲ ಮುಗಿಲಿ ಗೈಸ್, ಆಮೇಲೆ ನಾವು ಹಿಂಗೆ ಸುತ್ತಾಡಕ್ಕೆ ಹೋಗೋಣ. ಏನೋ ಅಂತ್ಯ
ಹ್ಞೂ ಅಂತೀನಿ, ಹ್ಞೂ ಅಂತೀನಿ.
ಗೈಸ್? ನೋಡಿ, ಹಂಗಂತ ಮಧ್ಯಾಹ್ನ ಇದು ಮರಳು ಬಂತಲ್ಲ,
ಮರಳಲ್ಲ ಅದು, ಸಣ್ಣ ಸಣ್ಣ ಕಲ್ಲು, ಸಣ್ಣ ಕಲ್ಲದು.
ಮತ್ತೆ ಹಾ ಸಣ್ಣ ಕಲ್ಲಂತೆ. ಓಹೋ ಹೌದು, ನೋಡಿ ಇಲ್ಲಿ ಫೋಕಸ್. ಸಣ್ಣ ಸಣ್ಣ ಕರಳು ಅಥವಾ ಕರಳು ಅಂತಿದೀವಿ ನಾವು.
ಕಲಿ ಮಾತಾಡೋಣ ಫಸ್ಟ್.
ಸಣ್ಣ ಸಣ್ಣ ಕಲ್ಲುಗಳಿದಾವೆ ನೋಡಿ ಇಲ್ಲಿ. ನೋಡಿ ಗೈಸ್, ಆಕ್ಚುಲಿ ಇವಾಗ ಇದು ಹಾಕಿರೋದಕ್ಕೆ ಸ್ವಲ್ಪ ನೀರೆಲ್ಲ ಸ್ವಲ್ಪ ಇದಾಗೈತೆ, ಫಾಗ್ ಫಾಗ್ ಸ್ಮೋಕ್ ಸ್ಮೋಕ್ ಥರ ಆಗೈತೆ. ಸ್ಮೋಕ್ ಅಲ್ಲ, ಫಾಗು. ಅದು ಯಾಕಮ್ಮ ಅದು ಸರಿ ಹೋಗುತ್ತಾ?
ಹ್ಮ್.
ಫಿಶ್ನಲ್ಲಿ ಸಪ್ರೇಟಾಗಿ ಅಲ್ಲಿಟ್ಟವ್ರೆ. ಗೈಸ್, ನಮ್ಮಮ್ಮ ನನ್ನ ಮೇಲೆ ಫುಲ್ಲು ಸಿಟ್ ಮಾಡ್ಕೊಂಡವ್ರೆ ಗೈಸ್. ಯಾಕೆಂದರೆ ಇವತ್ತು ಇವಾಗ ನಾನು ಕಾಲೇಜ್ಗೆ ರೆಡಿಯಾಗಿದ್ದೀನಿ. ನಮ್ಮಮ್ಮ ಕೊಟ್ಟಿದ್ದ ಬಟ್ಟೆ ನಾನು ಈಗ ಹಾಕೊಳ್ಳಿಲ್ಲ. ಸೊ ಯಾವುದೋ ಮನೆ ಹತ್ರ ಹಾಕೊಳ್ಳೋ ಟೀ ಶರ್ಟ್ ಹಾಕೊಂಡಿದ್ದೀನಿ ಅಂತ ಬೇಜಾರು ಮಾಡ್ಕೊಂಡವ್ರೆ. ನೋಡು, ನಾವು ಎಷ್ಟೇ ಬೆಳೆದ್ರು ನಾವು ಸಿಂಪಲ್ ಆಗಿರ್ಬೇಕು. ನಾವು ಪುನೀತ್ ರಾಜ್ಕುಮಾರ್ ಸರ್ ನೋಡಿ ನಾವು ಏನು ಕಲ್ತಂಗಾಯ್ತು? ಬಾ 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 ಬಾ. ಚಲೋ ಗೈಸ್, ಈಗ ಕಾಲೇಜಿಗೆ ಹೋಗೋಣ.
Details are lies.
ಸರಿ, bye.
Mama always said, remember, do good, stay classy. Forget the things that just don't matter.
ಮಾಡ್ಕ ಗೈಸ್, ಈಗಂತೂ ಅದೇ ಕಾಲೇಜಿಗೆ ಬಂದ್ವಿ. ಆಮೇಲೆ ಒನ್ ಅವರ್ ಅಲ್ಲ, 1 ಅವರ್ ಕ್ಲಾಸ್ ಇತ್ತು. ಸೊ ಕ್ಲಾಸ್ ಎಲ್ಲ ಮುಗೀತು. ಈಗ ಫ್ರೆಂಡ್ಸ್ ಎಲ್ಲರೂ ಈಗ ಇಲ್ಲೇ ನಿಂತಿದ್ದೀವಿ. ಹೇಳೋ ಮಾಮು.
ರಾಗದ ಸ್ಮೈಲ್ ನೋಡು. ದೇವಸ್ಥಾನಕ್ಕೆ ಹೋಗಿದ್ದ?
ಹೋಗಿದ್ದೆ.
ಯಾವಾಗ? ಬೆಳಗ್ಗೆನೇ ಹೋಗಿದ್ದ? ಕರಿಯೋದಲ್ವೆಲ್ಲ?
ಹೋಗಿದೆ ಕಣ. ಬೆಳಿಗ್ಗೆ ಹೋಗಿದ್ದ. ನಿನ್ನೆ ಸಂಜೆ ನೋಡಕ್ ಹೋಗಿದ್ದೆ.
ರಾಘವೇಂದ್ರ ಸ್ವಾಮಿ.
ನಿನ್ನೆ ಹೋಗೋಣ, ಬಂದು ವರ್ಕೌಟ್ ಮಾಡೋಣ, ಇನ್ಮೇಲೆ ವರ್ಕೌಟ್ ಮಾಡೋಣ ಅಂತ ದೇವ್ರ ಹತ್ರ ಹೋಗಿ ಪೂಜೆ.
ಲೋ, ವರ್ಕೌಟ್ ಮಾಡು, ಸ್ವಲ್ಪ ದಪ್ಪ ಆದ್ರೂ ಆಗಲ್ಲ. ಗೈಸ್, ನಾನು ಈಗ ಸುಮ್ನೆ ಈಗ ಬ್ಯಾಗ್ ತಗೊಂಡು ಐತೆ ಐತೆ.
ಖಾಲಿ ಇದೆಯಾ ಸೀಟು ಅಲ್ಲಿ?
ಇಲ್ಲ ಇಲ್ಲ, ಇನ್ನೇನು ಎಲ್ರು ಫಿಲ್ ಆಗಿದಾರಲ್ಲ.
ಬ್ಯಾಗ್ ತಗೊಂಡವ್ರ ಬಾ.
ಲೋ, ಹೋಮ್ವರ್ಕ್ ಬರ್ತಾ ಈಗ ನೀನು? ಡಿ ಬಿಡ್ಲ, ಬರೀ ಬಿಡು, ಬರೀಬೇಡ, ಟೆನ್ಷನ್ ಲೋ, ಕೊಡ್ಬೇಡ ನೀನು.
ಜನ ಬರ್ದಿಲ್ಲ. ಕೊಡಂಗಿಲ್ಲ, ಹೇಳಿದೀನಿ.
ಗೈಸ್, ಒಂದು ಹೋಮ್ವರ್ಕ್ ಕೊಟ್ಟವ್ರೆ.
ಯಾರ್ಯಾರು ಬರ್ದಿಲ್ಲ ಎದೊಳ್ಳಿ ಅಂದ್ರೆ ಎದೊಳ್ತೀನಿ ಬೇಕಾರೆ.
ಹಾ, ಅದೇ.
ಅದೇ ಏನಾರ ಸಖತ್ ಸೀರಿಯಸ್ ಆದ್ರೆ ಕೊಡ್ತೀನಿ.
ಸಿ ಲೋ, ಏನ್ ಫುಟ್ಬಾಲ್ ಮ್ಯಾಚ್ ಐತಾ?
ಇದು ಈ 22nd ಐತೆ ಅಂತ.
ಗೈಸ್, ನಮ್ ಭವನ್ದು ಮ್ಯಾಚ್ ಐತೆ ಏನೋ ಫುಟ್ಬಾಲ್ದು ನೋಡಿ. ಅಲ್ಲಿ ಫುಲ್ಲು.
ಇಲ್ಲಲ್ಲ.
ಹಾ.
ಸ್ಟೇಡಿಯಂ ಅಲ್ಲ ಅದಿದು.
ಸ್ಟೇಡಿಯಂ ಅಲ್ಲ.
ಕಾಲೇಜು.
ಮತ್ತೆ ಇಲ್ಲೇನ್ ಮಾಡ್ತಾವ್ರೆ?
ಇಲ್ಲಿ ಇದು ಕಣ, ಇವಾಗ ಇಂಟರ್ ಬ್ರಾಂಚ್ ಇರ್ಬೋದಾ? ಇಲ್ಲ.
ನೋಡ್ಲಾ, ಗೆಲ್ಸ್ಕೊಡ್ಲಾ ನಮ್ CS ನ?
ಸೋಸದೆ ಸೆಕೆಂಡ್ ಅಪ್ಪ.
ಸೆಕೆಂಡ್ ಅಲ್ಲ, ಫಸ್ಟ್ ಬೇಕು.
Be funny, I can be lovely, I can be what you dream of. But I've been patient and
ಮಾಡ್ಲಾ ನೀನು ರಾಘು ಸ್ಟೈಲು? ಗೈಸ್, ಕ್ಲಾಸ್ ಎಲ್ಲ ಮುಗೀತು. ಸೊ ಚಲೋ, ಈಗ ಮನೆಗೆ ಹೋಗಿ ಬೇಗ ಊಟ ಮಾಡ್ಕೊಂಡು ಬರೋಣ. ಮತ್ತೆ ಆಮೇಲೆ ಊಟ ಮಾಡ್ಕೊಂಡು ಬಂದ ಮೇಲೆ ಮತ್ತೆ ಒಂದು 2 ಅವರ್ಸ್ ಕಂಟಿನ್ಯೂಸ್ ಲ್ಯಾಬು ಆಯಿತಾ. ಇನ್ನೇ ನಾನು ನಿಮಗೆ ಮತ್ತೆ ಡೈರೆಕ್ಟು ಸಂಜೆ ಹಂಗೇನೆ ಸಿಗೋದು. ಈಗ ಫ್ರೆಂಡ್ಸ್ ಎಲ್ಲರೂ ಈಗ ಊಟಕ್ಕೆ ಹೋಗ್ತಿದ್ದೀವಿ. ಎಲ್ರೀಗ ಊಟಕ್ಕೆ ಹೋಗ್ತವ್ರೆ, ಆದರೆ ನಮ್ಮ ರಾಘು ಮಾತ್ರ ಬೇರೆ ಕಡೆ ಹೋಗ್ತವನೆ.
ಎಲ್ಲಿಗಪ್ಪ?
ನೀನು ಹೇಳ್ಬೇಕಪ್ಪ. ಚೂ ಚಲಿ ಚೂ, ಯಾರು ಅವ್ರೆ ಚೂ ಮಾಡೋಕ್ಕಂತ ನೋಡ್ತವನೆ. ಬಾ ನಡಿ. ಗೈಸ್, ಫಿಶ್ ಟ್ಯಾಂಕ್ ನೋಡಿ ಎಷ್ಟು ಸಗದಾಗಿ ಕಾಣ್ತೈತೆ. ಆದರೆ ಇನ್ನೂ ಏನೋ ಒಂಥರ ಈ ಫಾಗ್ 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 ಅನ್ನಂಗೆ ಕಾಣ್ತೈತೆ. ಅಂದರೆ ಅದು ಮರಳು ಮರಳು ಹಾಕೋರಲ್ಲ, ಮರಳು ಅಲ್ಲ, ಅದೊಂಥರ ಕಲ್ಲು ಕಲ್ಲು, ಸಣ್ಣ ಸಣ್ಣ ಕಲ್ಲು ಹಾಕೋರಲ್ಲ, ಅದಕ್ಕೆ ಹಂಗೆ ಕಾಣಿಸ್ತೈತೆ ಏನೋ. ಗೈಸ್, ಹಾಗಂತ ಈಗ ನೆಕ್ಸ್ಟು ಲ್ಯಾಬ್ ಇದೆಯಲ್ಲ, ಅದಕ್ಕೆ ಈಗ ನಾನು ರೆಕಾರ್ಡ್ ಬೇರೆ ಬರೀಬೇಕು. ರೆಕಾರ್ಡು ಸ್ವಲ್ಪ ಬರ್ದಿದ್ದೆ, ಬಟ್ ಇನ್ನೊಂದು ಸ್ವಲ್ಪ ಬರ್ದಿಲ್ಲ. ಸೊ ಈಗ ಕುತ್ಕೊಂಡು ಈಗ ರೆಕಾರ್ಡ್ ಈಗ ಬರೆಯೋಣ. ನಮ್ಮಮ್ಮ ಊಟ ಹಾಕೊಡೋಷ್ಟೊತ್ತಿಗೆ ರೆಕಾರ್ಡ್ ಮುಗಿಸೋಣ, ಅದು ಸ್ವಲ್ಪ ಇದೆ.
Mama said, Mama said, you better stay classy. Mama said, Mama said.
No, no, ಬಾ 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 ಬಾ, ಬೈಲ್ ಬೈಲ್ ಬೈಲ್. ಲೋ ಹುಚ್ಚ, ನೋ ನನ್ನ ಮಗನ್, ಥೋ ನನ್ನ ಮಗನ್ ಕಾಲ್ ಮೇಲೆಲ್ಲ ಹುಚ್ಚೋಯ್ತಲ್ಲೋ.
ಚೆನ್ನಾಗಿ ಕಲ್ಸಿದ್ಯಾ ಕಣ್ಣ ಬುದ್ಧಿಯ ಇದಕ್ಕೆ.
ಅಯ್ಯ, ಅದ್ ನೀನ್ ಬಂದ್ರೆ ಮತ್ತೆ ನಾನೇನ್ ಮಾಡ್ಲಿ?
ಗೈಸ್ ನೋಡಿ, ನಮ್ ಸುಶಿ ಅವ್ರ ನಾಯಿ ಮರಿ ನನ್ನ ಕಾಲ್ ಮೇಲೆ ಉಚ್ಚೆನೆ ಒಯ್ದ್ಬಿಡ್ತು.
ಏಯ್ ಬರ.
ಏಯ್
ಏಯ್ ಬರ ಇಲ್ಲಿ, ಹಾಯ್.
ಹುಷಾರ್ ಕಣ್ಲಾ, ವೆಹಿಕಲ್ ಬರ್ತೈತ.
ಏಯ್.
ಸುಮ್ನಿರ್ ಸುಮ್ನಿರ್, ಆಯ್ತು ಈಗ ನನ್ನ ಮಗನೇ.
ನೀನ್ ಬಂದಾಗ್ಲೇ ಹೆಂಗ್ ಮಾಡೋದು?
ಅಯ್ಯೋ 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 ಅಯ್ಯೋ.
ಕಂಡ್ರದೇನೋ ಗೊತ್ತಿಲ್ಲ ಕಣ, ಇನ್ಯಾರಿಗೂ ಹಂಗ್ ಮಾಡಲ್ಲ.
ಗೈಸ್ ಹಂಗೆ ಈಗ ಟೈಮ್ ನೋಡಿ, ಸಂಜೆ 5:30 ಆಗೈತೆ ಗುರು. ಡೈರೆಕ್ಟ್ ಕಾಲೇಜೆಲ್ಲ ಮುಗಿಸ್ಕೊಂಡು ಹಂಗೆ ಸುಶಿ ಮನೆ ಕಡೆ ಬಂದೆ. ಹಿಂಗೆ ಸುಮ್ಮನೆ ಒಂದೆರಡು ಹಂಗೆ
ನೀನ್ ಫೋನ್ ಮಾಡಿದಾಗ ನೀನ್ ಆಚೆ ಇದೆ ಅಂದೆ ತಾನೆ?
ಆಚೆ ಇದ್ದೆ, ಅದೇ ಅಂದರೆ ಕಾಲೇಜ್ ಆಚೆ ಇದ್ದೆ. ಸರಿ, ನಾನು ಇನ್ನೇನು ಜಿಮ್ಮಿಗೆ ಹೊರಟೆ, ಇವತ್ತಿಂದ ಹೋಗ್ಬೇಕು, ಹೋಗೆಲ್ಲ ಇಂಟರ್ನಲ್ಸ್ ಅಂತ.
ಅಷ್ಟು ಬೇಗ.
ನಾನು ನಮ್ಮ ಚಾರ್ಲಿಯ ಸುಶಿ ಮನೆ ನಾಯಿ ಮರಿನ ನಾಯಿನ ಸ್ಮೆಲ್ ಮಾಡುತ್ತೆ ಅನ್ಕೊಂಡ್ರೆ ನನ್ನ ಮಗನ ಸ್ಮೆಲ್ಲೇ ಮಾಡ್ತಿಲ್ಲ. ಗೊತ್ತಾಯ್ತಿಲ್ವಲ್ಲ ನಿಂಗೆ ಸ್ಮೆಲ್ಲು ಚಾರ್ಲಿ? ಹಾಂ, ಚೂ ಚೂ, ನಂಗಲ್ಲ, ಅಲ್ಲಿ ಗೇಟ್ ಹತ್ರಕ್ಕೆ ಹೋಗಿ ಚೂ ಬಿಡು, ನಡಿ, ಚೂ ಬಿಡು ಚೂ ಬಿಡು ಚೂ ಚೂ ಹೋಗಿ ಚೂ ಬಿಡಲ್ಲಿ, ಅಲ್ಲಿ ಯಾರೋ ಬಂದವ್ರು ನೋಡಲ್ಲಿ. ಅಮ್ಮ ಕರ್ದ ಇದು ಹಂಗೆ ಸ್ವಲ್ಪ ಹಂಗೆ ಕ್ಯಾಮ್ರಾ ಇಡಿ ಅಮ್ಮ.
ನೋಡು, ಟ್ರೈ ಪ್ಯಾಡ್ ಯಾಕೆ ಕೊಡ್ಸಿರೋದು ಮತ್ತೆ?
ಟ್ರೈ ಪಾಡೋದು ಫುಲ್ ಡೌನ್ ಆ್ಯಂಗಲ್ ಆಯ್ತದ ಬಾ.
ಎತ್ತಿನ ಚೇರ್ ಮೇಲೆ ಇಡ್ಬೋದು.
ಪ್ಲೀಸ್
ಇದನ್ನ
ಪ್ಲೀಸ್ ಪ್ಲೀಸ್ ಬಾರಮ್ಮ ಪ್ಲೀಸ್, ಇಷ್ಟನಾ?
ಏನು ಅಷ್ಟೇನಾ?
ಇದನ್ನು ಹಂಗೆ ಕ್ಯಾಮ್ರಾ ಹಿಡ್ಕ.
ನೀನು ಎಷ್ಟು ಕೊಟ್ಟಿರೋದಕ್ಕೆ ಇಷ್ಟನಾ ಅಂತೀಯ?
ಗೈಸ್ ನಮ್ಮಮ್ಮ ಈಗೊಂದು ಕೆಲಸ ಕೊಟ್ಟರೆ ಗೈಸ್, ಅದೇನು ಕೆಲಸ ಗೊತ್ತಾ ಗೈಸ್? ನಮ್ಮಮ್ಮಂಗೆ ಎಷ್ಟೆಷ್ಟು ಹೆಲ್ಪ್ ಮಾಡ್ತೀನಿ ಅಂದ್ರೆ ಅಪ್ಪ ಕೇಳಲೇಬೇಡಿ. ಟಂಟಡಾಯ್ ಟಂಟಡಾಯ್. ಈಗ ಇದು ಯಾಕೆ ತೋರ್ಸು ನಿನ್ನ ಗೈಸ್, ಈಗ ತೋರ್ಸಿ ಈಗ ನನ್ನ ಗೈಸ್. ಈಗ ಮಿರರನ್ನ ಈಗ ಒರ್ಸಿ ಇಲ್ಲಿ ನ್ಯಾತಾಕ್ಬೇಕಂತೆ. ಸೊ ಬನ್ನಿ ಈಗ ಮಿರರನ್ನ ಒರ್ಸಿ ಈಗ ನ್ಯಾತಾಕಣ. ಹಂಗೆ ಹಿಡ್ಕ ವರ್ಷವರೆಗೂ.
ಬಾ ತಗೋ, ಅದು
ಈಗ ಕ್ಲೀನ್ ಆಗಾದ್ರೆ ಇಡೀ ಕ್ಯಾಮ್ರಾನ ಕೊಟ್ಟಿಲ್ವ ನಿಂಗೆ?
ತಗೋ ತಗೋ ತಗೋ,
ಇದು ಕೊಡು, ಪೇಪರ್ ಕೊಡು, ಕೊಡಿ.
ಕೊಡ್ತೀನಿ ತಗೋ ಇಲ್ಲಿ.
ಗೈಸ್ ನಾನು ನಮ್ಮ ಅಮ್ಮಂಗೆ ಒಂದು ಟ್ರಿಕ್ ಹೇಳ್ತಿದ್ದೀನಿ.
ನಂಗೆ ಯಾರು
ಸ್ಟಾರ್ಟಿಂಗ್ಗೆ ಮಿರರ್ನ ನ್ಯಾತಾಕ್ಬಿಟ್ಟು ಒರ್ಸಿದ್ರೆ ನಂಗೂ ಕ್ಲೀನಾಗಿ ಸಿಗುತ್ತೆ ಗ್ರಿಪ್ ಎಲ್ಲ.
ಸಿಗುತ್ತದೆ.
ಹಾಂ ಮಾಡ್ಲಂಗೆ.
ಏ ಕುತ್ಕೊಂಡು ವರ್ಷ ಚೀರ ಸುಮ್ಮನೆ.
Love me like my biggest fan. Just love me. Love me the way no one.
Guys mirror ಹೆಂಗೆ ಒರ್ಸಿದ್ದೀನಿ ಕಮೆಂಟ್ ಮಾಡಿ ನೋಡಿ. ಅಂತ ಕಾಲೇಜಿಂದ ಬಂದಾದಮೇಲೆ ನಂದು ID cards ಸಮೇತ ತೆಗ್ದಿಲ್ಲ, ಹಂಗೆ ID card ಸಮೇತನೇ ಹಾಕ್ಕೊಂಡಿದ್ದೀನಿ.
ಎಷ್ಟು ಕೆಲಸ ಮಾಡ್ತೀಯ ಅನ್ನಂಗೆ ಹೇಳ್ತೀಯಲ್ಲ, ನಾಚಿಕೆ ಆಗ್ಬೇಕು ನಿನಗೆ.
ಏಕೆ ಇದು ನೋಡೋಣ, ಬೇರೆಯವ್ರ ಗಂಡು ಮಕ್ಳು ಇವೆಲ್ಲ ಮಾಡಲಿ, ಮಿರರ್ ಬರ್ಸ್ಲಿ ನೋಡೋಣ.
ಮಾಡ್ದಲ್ಲ, ತಲೆ ಮೇಲೆ ಹೊಡೆದ್ರೆ ಅವರು ಮಾಡ್ತಾರೆ.
ತಲೆ ಮೇಲೆ ಯಾರು ಹೊಡಿತಾರೆ ಅವ್ರವ್ರ ಮಕ್ಳಿಗೆ?
ಹ್ಞೂ, ಲೈಟ್ ಹಾಕೊಂಡ್ ಬರ್ಬೇಡ ಈಗ.
ಏಕೆ?
ಅದಕ್ಕೆ ನಡಿ ಎಲ್ಲ ನಡಿ, ಸರಿ ಕಣ್, ನಡಿ ಆಗ್ತೀರಣ.
ವ್ಲಾಗಲ್ಲಿ ಕಾಣಲ್ಲ. ಗೈಸ್, ನಮ್ಮಮ್ಮ ಫುಲ್ಲು ಮನೆಯೆಲ್ಲ ಫುಲ್ಲು ಕ್ಲೀನ್ ಮಾಡ್ತವ್ರೆ.
ಏನ್ ಮಾಡ್ತಿಲ್ಲ.
ನನ್ನ ಬರ್ತಡೇ ಬರ್ತೈತಿ ಅಂತ. ಚೂ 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 ಬಾ, ಹೋದ್ರು ಬಾ, ಹೋದ್ರು ಬಾ, ಬಾ. ಗೈಸ್ ನೋಡಿ, ನಮ್ಮ ಚಾರ್ಲಿ ಹೆಂಗೆ training. Good boy Charlie, good boy. ಹಾಗಂತ ನಮ್ಮ ಚಾರ್ಲಿದು ಟ್ರೈನಿಂಗ್ ಎಲ್ಲ ನೋಡಿ ಸುಮಾರು ಜನ ನನಗೆ INSTAGRAM ಲ್ಲೆಲ್ಲ ಮೆಸೇಜ್ ಎಲ್ಲ ಹಾಕ್ತಿರ್ತೀರ. ಅಂದರೆ ಸುಮಾರು ಜನ ಅಲ್ಲ, ಒಂದು ಸ್ವಲ್ಪ ಜನ, ಒಂದು 3-4 ಜನ INSTAGRAM ಲ್ಲಿ ಮೆಸೇಜ್ ಹಾಕೋರೆ, ಮತ್ತು ಕಮೆಂಟು ಹಾಕಿದ್ದೀರಾ, ಬ್ರೋ ಅದು ಹೆಂಗೆ ನಿಮ್ಮ ಚಾರ್ಲಿ ನಿಮ್ಮ ಅಮ್ಮನ ಮಾತು ಕೇಳುತ್ತೆ, ಅದು ಹೆಂಗೆ ನೀವು ನಿಮ್ಮ ಚಾರ್ಲಿಗೆ ಟ್ರೈನ್ ಮಾಡಿದ್ದೀರಾ ಅಂತ ಸುಮಾರು ಜನಕ್ಕೆ ಡೌಟು, ಅಲ್ಲ ಸ್ವಲ್ಪ ಜನಕ್ಕೆ ಡೌಟು, ಸ್ವಲ್ಪ ಜನಕ್ಕೆ ಈ ಥರ ಪ್ರಶ್ನೆನೂ ಇರುತ್ತೆ. ಆ್ಯಕ್ಚುಲಿ ನಮ್ಮ ಚಾರ್ಲಿಗೆ ಆ ಥರ ಏನು ಟ್ರೈನ್ ಏನು ಮಾಡಿಲ್ಲ ಗುರು, ಹಂಗೆ ಅದು ಅವನು ನಮ್ಮ ಮಾತೆಲ್ಲ ಕೇಳಿಸ್ಕೊಂಡು ಅದು ಹಂಗೆ ಅಭ್ಯಾಸ ಆಗ್ಬಿಟ್ಟವನೆ ಅಲ್ವೇಲ್ಲ. ಬಾ ಅಂದರೆ ಬರ್ತಾನೆ, ಕುತ್ಕಂದ್ರೆ ಕುತ್ಕತಾನೆ, ಚೂ ಅಂದರೆ ಹೋಗಿ ಬಗ್ಲುತ್ತಾನೆ. ಬಾಳೆಹಣ್ಣು ಬೇಕಂದ್ರೂ ಸಾಕು. ಚಲಿ ಬಾಳೆಹಣ್ಣು ಬೇಕೇನಾ? ಇಲ್ಲ, ಈಗ ಪ್ರೆಸೆಂಟ್ ಇಲ್ಲ. ತರ್ಲಾ? ಇಲ್ಲ, ಮನೇಲೂ ಇಲ್ಲ, ಖಾಲಿ. ಗೈಸ್, ಮನೆ ಹತ್ರಕ್ಕೆ ನನ್ನ ಫ್ರೆಂಡು ರಾಘು ಬಂದವನಂತೆ. ಸೊ ಬನ್ನಿ ಈಗ ಅವನ್ನ ಹಂಗೆ ಮಾತಾಡ್ಸ್ಕೊಂಡು ಬರೋಣ. ತಡಿ, ಇಲ್ಲೇ ಬರ್ತೀನಿ, ಇಲ್ಲೇ ಗೇಟ್ ಹತ್ರ ಫ್ರೆಂಡ್ ಬಂದವನಂತೆ.
ಸರಿ ಸರಿ, ಹೋಗು.
ವಾ, ನಮ್ಮನೆ ಗೇಟು ಫುಲ್ಲು ಓಪನ್ ಮಾಡಿಬಿಟ್ಟು ಬಂದವ್ರೆ. ಮೋಸ್ಟ್ಲಿ ನಮ್ಮ ಅಪ್ಪ ಮರ್ತವ್ರೆ ಏನೋ. ನೋಡಿ ಇಲ್ಲಿ ಫುಲ್ಲು ಓಪನ್ ಆಗೈತೆ. ರಾಘು
ನಮಸ್ತೆ.
ಕ್ಯಾಮ ರಾಘು ಟಾಪರ್ ಹೇಳ್ಬೇಕು.
ಏ ನಾವ ಟಾಪರು, ನೀನ ಟಾಪರು.
ಮತ್ತೆ ಬ್ರೋ, ನಿಮ್ಮ ಹೆಸರು?
I bro, ಚಿರಂಜೀವಿ ಅಂತ.
ಚಿರಂಜೀವಿ. ಐ ಚೆನ್ನಾಗೈತೆ ಹೆಸರು.
ಹೊಸ ಫ್ರೆಂಡ್, ಸಿವಿಲು.
ಸಿವಿಲಾ? ಫಸ್ಟ್ ಇಯರಾ?
ಹೌದು, ಲ್ಯಾಟ್ರಲ್ ಎಂಟ್ರಿ. ಇಲ್ಲ, ಲ್ಯಾಟ್ರಲ್ ಎಂಟ್ರಿ.
ಲ್ಯಾಟ್ರಲ್ ಎಂಟ್ರಿನಾ?
ಡಿಪ್ಲೊಮಾ.
ಏನೋ ರಾಘು ಸಮಾಚಾರ?
ನಮಸ್ತೆ.
ಹೋಯ್ದ ದೇವಸ್ಥಾನಕ್ಕೆ?
ಹಾ, ಹೋಗಿದ್ದೆ.
ತಿಂದ ಚರ್ಮುರಿ?
ಏ ತಿಂದೆ ಕಣಪ್ಪ.
ಬ್ರೋ ಯಾವ ಊರು ನಿಮ್ದು?
ತಿಪಟೂರು.
ತಿಪ್ಟೂರಾ? ಫ್ರೆಂಡ್ಸ್ ಬಂದಿದ್ರು, ಮಾತಾಡ್ಸಲ್ಲ, ಅವ್ರನ್ನು ಕಳ್ಸು ಆಯ್ತು. ಈಗ ನಮ್ಮಮ್ಮ ಫೋನ್ ಮೇಲೆ ಫೋನು, ಎಲ್ಲಿದ್ಯಾ ಅಂತ.
ಟೀ ಕುಡಿ ಬಾ.
ಮನೆ ಮುಂದೆನೇ ಇದ್ದೀನಿ.
ನಡಿ ನಡಿ, ಕರಿತೀನಿ ಬಾ.
ಕರಿ ಚಾಲಿನ.
ಬರೋ ಚಾರ್ಲಿ, ಕುರು ಇಲ್ಲಿ ಕುರು. ಐ ಬೈ, ಇಲ್ಲಿ ಬಾ, ಬೈ. ನಡಿ ನಡಿಯ ಚೀರಾನ, ಒಳ್ಳೆ ಒಂದು ಅವತಾರ ಆಡ್ತೀಯಾ, ನಡಿ.
ಇದು ಅಮ್ಮ, ಅಮ್ಮ ಕೊಡು ಮತ್ತೆ ಟೀನಾ. ಶುಂಠಿ ಟೀ ಮತ್ತು ಬ್ರೆಡ್ ಯಾಕೆ ಇಡ್ತೀಯ ಮತ್ತೆ?
ನಿನಗೆ ಇಟ್ಟಿಲ್ಲ ತಗೋ.
ನಂಗೆ ಕಾಫಿ ಬೇಕು.
ಕಾಫಿ ಕೊಡಲ್ಲ, ಮಾಡಿದ್ ಕುಡಿ, ಇನ್ನೊಂದು ನಡಿ.
ಏಕೆ ಗೈಸ್, ನಮ್ಮಮ್ಮ ನೋಡಿ ಬ್ರೆಡ್ಡು ನಂಗೆ ವ್ಯಾಲ್ಯೂನೇ ಇಲ್ಲ, ಹಿಂಗೆ ಇಡ್ತಾರೆ ಹಿಂಗೆ.
ಚಾರ್ಲಿಗೂ ನಿನಗೂ ಒಂದೇ, ಹೋಗು.
ಓವರಾಗಿ ಸುಮ್ ತಗಂಡ್.
ಮತ್ತು ಚಿಕನ್ ಸಾಂಬಾರು ಇತ್ತಲ್ಲ, ಅದಕ್ಕೆ ಹೆಚ್ಕೊಂಡು ತಿನ್ಲ ಬ್ರೆಡ್ನ? ಹಾಂ, ಟ್ರೈ ಮಾಡೋಣ ಗೈಸ್.
ತಿನ್ನು.
ಬನ್ನಿ, ನಾವು ಇಲ್ಲಿ ಚಿಕನ್ ಸಾಂಬಾರು ಐತೆ, ಬ್ರೆಡ್ಡನ್ನು ತಗೊಂಡು ಹೆಚ್ಕೊಂಡು ತಿನ್ನೋಣ. ಹಾಂ, ಚೆನ್ನಾಗಿ ಇಟ್ಕ, ಕ್ಯಾಮ್ರಾ ಇಟ್ಕ.
ಏನು ತಪ್ಲಿಗೆ ಹಚ್ಚುತ್ತೀಯಾ?
ಇಟ್ಕ. ಹ್ಞೂ ಹ್ಞೂ.
ಹಾಂ, ಸರಿ ಅದಣ್ಣ.
ಬಿಡು, ಬ್ರೆಡ್ ತಾನೆ, ಏನಂತೆ?
ನೀನು
ಆಲ್ಸು ದೂರಕ್ಕೆ ಇಲ್ಲಿ ಟೀಮ್ ಎಲ್ಸಲ್ಲ ಅಲ್ವಾ? ಅದೇ ನಾನು ಏನಾರು ಇಲ್ಲಿ ಇಟ್ಟಿಡಿದ್ರೆ.
ಎತ್ತೆತ್ತೊಡಿವೆ.
ಮತ್ತೆ ಗೈಸ್, ಏನಾದರೂ ಐಫೋನ್ದು ಏನಾದರೂ, ಅಂದರೆ ಹೊಸ ಯೂಸರ್ ಅಲ್ವಾ ನಾನು, ರಿವ್ಯೂ ಏನಾದ್ರು ಬೇಗ ಹೇಳಿ ಗೈಸ್. ಅದ್ರ ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ. ಅಂದರೆ ಫಸ್ಟ್ ಟೈಮು ಐಫೋನ್ ಯೂಸ್ ಮಾಡ್ತಿದ್ದೀನಲ್ಲ, ಅದ್ರ ಬಗ್ಗೆ.
ಮಾಡೋಕ್ಕಾಗಲ್ವಲ್ಲ ನಿನಗೆ ವಿಡಿಯೋ.
ನಮ್ಮಮ್ಮ ಹಂಗೆ ಒಂದೊಂದು ಟೈಮು ವೀಡಿಯೋ ಮಾಡ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಏನಾದರೂ ಮಾತಾಡೇ ಮಾತಾಡ್ತಾರೆ. ಹಂಗೆ ಈಗ ಜಸ್ಟು ಏನೋ ನಾನು ಹೇಳ್ತಿರ್ಬೇಕಾದ್ರೆ ಏನೋ ಮಾತಾಡ್ತಿದ್ರು. ಅಂದರೆ ಅದೇ.
ನೀನೇ ಕೇಳಲಿಲ್ವಾ ಈಗ?
ಹಾಂ.
ನೀನೇ ಅಲ್ವಾ ನಾನು ಕೇಳಿದ್ದು, ಏನು
ನಾವು ಇದು ಇವಾಗಲ್ಲ ಬಿಡು, ಅದು ಅವಾಗ ಅದೇ ಬ್ರೆಡ್ ತಿಂತಿರ್ಬೇಕಿದ್ರೆ. ಓಕೆ, ಅದೇ ಏನಾದರೂ ಬೇಕಾ ಹೇಳಿ, ಐಫೋನ್ದು ಸಪ್ರೇಟ್ ವೀಡಿಯೋ ಒಂಥರ ಚೆನ್ನಾಗಿರುತ್ತೆ. ಅಂದರೆ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಅದ್ರದ್ದು ವೀಡಿಯೋ ಮಾಡ್ತೀನಿ. ಸುಮ್ಮನೆ ಬೇಕಾ ಬಿಟ್ಟಿಯಾಗಿ ಏನೂ ಹೇಳಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ. ಓಕೆ, ಸತ್ಲಾಗಿ ವ್ಲಾಗು ಎಂಡ್ ಮಾಡ್ತೀನಿ. ಇಲ್ಲಿವರೆಗೂ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching guys. Bye bye ಹೇಳಮ್ಮ. ಗೈಸ್, ನಮ್ಮಮ್ಮ ಇಲ್ಲಿ ಫಿಶ್ ಟ್ಯಾಂಕ್ ಮತ್ತೆ ಏನೋ ಆಲ್ಟ್ರೇಷನ್ ಏನೋ ಮಾಡ್ತಾರೆ. ಏಕೆ, ಏನು ಏನು ಇದೇನೋ? ವಾವ್ ಗೈಸ್, ನೋಡಿ, ಫಿಶ್ಗಳು ಅದ್ರದ್ದು ಊಟಗಳು ತಿಂತೈತೆ.
ಏನೇನೋ ಮಾತಾಡೋದು.
ಬಾಯ್ ಹೇಳೋ.
ಬಾಯ್.
ಜೋರಾಗಿ ಹೇಳು.
ಬಾಯ್.
ಜೋರಾಗಿ ಹೇಳಮ್ಮ. Bye guys.
ನಿಮ್ಮದು ಈಗ ಐಫೋನ್ ತಾನೆ?
ಹ್ಞೂ.
ಮತ್ತೆ.
If you're true to who you are, so love me. Love me like my biggest fan, just love me. Love me the way no one can. Rediscover happiness, be all that I can be.